ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಕೀರ್ತಿ ಶೆಟ್ಟಿ. ಭಾರೀ ಮಳೆಗೆ ಹೊಂಡಮಯವಾಗಿ ಸಂಚಾರಕ್ಕೆ ಗಂಭೀರವಾಗಿದ್ದ sirsi ಹಾವೇರಿ ಹಾಗೂ sirsi ಹುಬ್ಬಳ್ಳಿ ರಸ್ತೆ ದುರಸ್ತಿ ಕಾರ್ಯಕ್ಕೆ ಸಂಸದ ವಿಶ್ವೇಶ್ವರ ಹೆಗಡೆ kageri ಸೂಚನೆಯಂತೆ ರಾಷ್ಟ್ರೀಯ ಹೆದ್ದಾರಿ ನಿಗಮದ ಅಭಿಯಂತರರು, ಗುತ್ತಿಗೆದಾರರು ರಸ್ತೆ ದುರಸ್ತಿ ಕಾರ್ಯವನ್ನು ಇಂದಿನಿಂದ ಆರಂಭಿಸಿದ್ದಾರೆ.
ಶಿರಸಿಯಿಂದ ದಾಸನಕೊಪ್ಪ ಮೂಲಕ ನಾಕರ್ಕತ್ರಿ ತನಕ ರಸ್ತೆ ಅಭಿವೃದ್ಧಿ ಕೆಲಸ ಆರಂಭವಾಗಬೇಕಿತ್ತು. ತಾಂತ್ರಿಕ ಕಾರಣದಿಂದ ಕೆಲಸ ಆರಂಭವಾಗಿಲ್ಲ. ರಸ್ತೆಗಳು ಭಾರಿ ಮಳೆಗೆ ಹೊಂಡಮಯವಾಗಿದ್ದು, ವಿಶೇಷವಾಗಿ ಚಿಪ್ಗಿ, ಗೌಡಳ್ಳಿ, ಎಕ್ಕಂಬಿ ಚೆಕ್ಪೋಸ್ಟ್ ಬಳಿ ಮಳಲ್ಗಾಂವ್ ರಸ್ತೆ ಬಹಳ ಹಾಳಾಗಿದೆ. ಜನರು ಸಹ ರಸ್ತೆ ದುರಸ್ತಿಗೆ ಆಗ್ರಹಿಸುತ್ತಲೇ ಇದ್ದರು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಹಾಗೂ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿ ತಕ್ಷಣ ರಸ್ತೆ ದುರಸ್ತಿಗೆ ಮನವಿ ಮಾಡಿದ್ದರು. ಸಚಿವರ ನಿರ್ದೇಶನದಂತೆ, ಸಂಸದರ ಸೂಚನೆಯಂತೆ ರಸ್ತೆ ದುರಸ್ತಿ ಇದೀಗ ಆರಂಭವಾಗಿದೆ.
ನಮಸ್ಕಾರ. ನಮ್ಮ ಸಾಗರಮಾಲಾ 2ರ ಯೋಜನೆಯಲ್ಲಿ sirsi ಹಾನಗಲ್ ರಸ್ತೆ ಕಳೆದ 2-3 ವರ್ಷಗಳಿಂದ ಪ್ರಾರಂಭವಾಗಿ ನಿಧಾನಗತಿಯಲ್ಲಿ ಸಾಗುತ್ತಾ ಇರೋದರ ಬಗ್ಗೆ ಬಹಳ ಮುಖ್ಯವಾದ ಕಾರಣ ಅಂದರೆ, ರಾಜ್ಯ ಸರ್ಕಾರ ಅರಣ್ಯ ಇಲಾಖೆಯ ಅನುಮತಿಯನ್ನು ರಸ್ತೆ ಅಗಲ ಮಾಡೋದಕ್ಕೆ ಕೊಡಿಸದೇ ಇರೋದು ಬಹಳ ಮುಖ್ಯವಾದಂಥ ಒಂದು ಕಾರಣ. ಆದರೆ ಅದೇನೇ ಇದ್ದರೂ ಈಗ ರಸ್ತೆ ಬಹಳ ಹೊಂಡಮಯವಾಗಿರೋದು ನಮ್ಮೆಲ್ಲರ ಗಮನಕ್ಕೆ ಬಂದಿದೆ. ನಾನು ಸಂಸದನಾಗಿ ತಕ್ಷಣದಲ್ಲಿ ಶ್ರೀಯುತ ನಿತಿನ್ ಗಡ್ಕರಿ ಅವರನ್ನು ಭೇಟಿ ಮಾಡಿ ಉಳಿದೆಲ್ಲ ಯೋಜನೆಗಳ ಜೊತೆಯಲ್ಲಿ ಈ ಯೋಜನೆಯನ್ನು ತ್ವರಿತಗೊಳಿಸೋದಕ್ಕೆ ಬೇಕಾದಂತಹ ಚರ್ಚೆಯನ್ನು ಮಾಡಿ ಮತ್ತು ಈ ಪಾಟೋಲನ್ನು ತುಂಬೋದಕ್ಕೆ ಆ ಗುತ್ತಿಗೆದಾರನ ಅನೇಕಾರು ತೊಂದರೆಗಳ ಕಾರಣದಿಂದ ಈಗ ಇನ್ನೊಂದು ಗುತ್ತಿಗೆದಾರರ ಜೊತೆಗೆ ಮಾತನಾಡಿ ಅವರ ಮೂಲಕ ಈಗ ಪಾಟೋಲನ್ನು ನಾನು ಮಾಡಿಸುವಂಥ ಒಂದು ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ನಿಮಗೆ ಇದುವರೆಗೆ ಆಗಿರೋ ತೊಂದರೆ ಬಗ್ಗೆ ನನಗೆ ಅರಿವಿದೆ ಸಂಪೂರ್ಣವಾಗಿ. ಮುಂದೆ ಆದಷ್ಟು ಶೀಘ್ರದಲ್ಲಿ ಈ ಯೋಜನೆ ಅನುಷ್ಠಾನಗೊಳಿಸೋದಕ್ಕೆ ಮಳೆ ಸ್ವಲ್ಪ ಕಡಿಮೆ ಆದ ನಂತರದಲ್ಲಿ ಅರಣ್ಯ ಇಲಾಖೆಯ ಅನುಮತಿಯನ್ನು ಅಷ್ಟರ ಮಧ್ಯದಲ್ಲಿ ಪಡೆದು ಅದಕ್ಕೆ ತ್ವರಿತಗೊಳಿಸೋದಕ್ಕೆ ನಾನೇನು ಬೇಕೋ ಆ ಪ್ರಯತ್ನವನ್ನೆಲ್ಲ ಮಾಡ್ತೇನೆ. ನಮಸ್ಕಾರ.